ಪಜೀರು ಬೀಜಗುರಿ ಗೋವನಿತಾಶ್ರಯದಲ್ಲಿ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿಯಿಂದ ಗುರುವಂದನಾ ಕಾರ್ಯಕ್ರಮ ನಡೆಯಿತು. ಪ್ರತಿಷ್ಠಾನದ ಅಧ್ಯಕ್ಷರಾದ ಜೀವನ್ ಕುಮಾರ್ ಪ್ರಸ್ತಾವನೆಗೈದರು. ಹಿರಿಯರು ನಾಟಿ ವೈದ್ಯರಾದ ಪಾವೂರು ಭಂಡಾರ ಮನೆಯ ಉಗ್ಗಪ್ಪ ಪೂಜಾರಿ ಅವರಿಗೆ ಗುರುವಂದನೆ ನಡೆಸಲಾಯಿತು. ಉಗ್ಗಪ್ಪ ಪೂಜಾರಿ ದಂಪತಿಗಳನ್ನು ಪೇಟ ಇಟ್ಟು ಶಾಲು ಹೊದಿಸಿ ಹಾರ ಸಮರ್ಪಿಸಿ ಸ್ಮರಣಿಕೆ ನೀಡಿ ಗೌರವ ಮಾಡಿದ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ ಮಾತನಾಡಿ, ಗುರು ಹಿರಿಯರಿಗೆ ಗೌರವ ನೀಡುವುದು ಹಿಂದೂ ಧರ್ಮದ ಶ್ರೇಷ್ಠ ಪದ್ಧತಿ. ಭಗತ್ ಸಿಂಗ್ ಪ್ರತಿಷ್ಠಾನದ ಸದಸ್ಯರು ಇದನ್ನು ಗುರುವಂದನೆಯ ಕಾರ್ಯಕ್ರಮದ ಮುಖೇನ ನಡೆಸಿಕೊಂಡು ಬಂದಿದ್ದಾರೆ ಎಂದರು.
ಗುರುಪೂರ್ಣಿಮದ ಈ ಒಂಜಿ ಕಾರ್ಯಕ್ರಮನ ಕರಿನ ಪದ್ನಾಲ್ಕು ವರ್ಷದಿಂಚ ನಿರಂತರವಾದ ಮಲ್ಪುನಂಚಿನ ಈ ಒಂಜಿ ಕಾರ್ಯಕ್ರಮ ಪದ್ನೆನ್ಮ ಈ ಸಂದರ್ಭಡ್ ಈ ಒಂಜಿ ಕಾರ್ಯಕ್ರಮ ಉಪಸ್ಥಿತರಿಪ್ಪುನ ನಮ್ಮ ಮಾತೆರ್ನಲ ಆತ್ಮೀಯರಾಯಿನಂಚಿನ ಹಿರಿಯರಾಯಿನಂಚಿನ ಚಂದ್ರಾಸ್ ಚಂದ್ರಾಸ್ ಪೂಜಾರಿ, ಆತ್ಮೀಯ ಮಿತ್ರರೆಲ್ಲ, ಬಿಜೆಪಿದ ಜಿಲ್ಲೆದ ಉಪಾಧ್ಯಕ್ಷರಾಯಿನಂಚಿನ ರವೀಂದ್ರ ಶೆಟ್ಟಿ ಬಿಜಾಪುರ, ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರೆಲ್ಲ, ಎನ್ನ ಆತ್ಮೀಯ ಮಿತ್ರರೆಲ್ಲ, ಸಾಮಾಜಿಕ ಧಾರ್ಮಿಕ ಕೆಲಸ ಕಾರ್ಯ ನಿರಂತರ ತೊಡಗಿಸುವ ಜೀವನ್ ಕುಮಾರ್ ಕಟ್ಕೋಡು, ನನ್ನ ಆತ್ಮೀಯರಾದಂಚಿನ ಹರಿಯಪೂಜಾರಿ, ದೀಕ್ಷಿತ್, ಅಂಚನೆ ನಮಕ್ ಮಾತೆರೆಗ್ಲ ಮಾರ್ಗದರ್ಶಿ ಗುರುಕುಲಾಯಿನಂಚಿನ ಆನಂದ ಹೆಗ್ಡೆ, ನಮ್ಮ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ವಿಜೇತರು, ಅಂಚನೆ ನನ್ನ ಆತ್ಮೀಯ ಮಿತ್ರರಾದಂಚಿನ ಸುಭಾಷ್, ಸೇರ್ಪುನ ಮಾತ ಆತ್ಮೀಯ ಆತ್ಮೀಯ ಬಂಧುಲೆ, ಈ ಉಗ್ಗಪ್ಪ ಪೂಜಾರ್ಲು ಬೊಕ್ಕ ಅರ್ನ ಒಡೆದಿಗೆ ಒಟ್ಟಿಗೆ ದಂಪತಿನಕ್ಲೆಗ್ ಮುಲ್ಪ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಈ ಒಂಜಿ ಗುರುಪೂರ್ಣಿಮಾದ ಪುಣ್ಯ ದಿನದಾನಿ ಅಭಿನಂದನೆ ಮಲ್ಪುನ ಸಂದರ್ಭಡ್ ಎಂಕುಲ್ಲ ಮುಲ್ಪ ಅರ್ನೊಟ್ಟಿಗೆ ಉಪ್ಪುನ ಎಂಕ್ಲೆಗ್ಲ ಅತ್ಯಂತ ಗೌರವ, ಎಂಕ್ಲೆಗ್ಲ ಮಲ್ಲ ಒಂಜಿ ಭಾಗ್ಯ. ದಾಯೆ ಉಗ್ಗಪ್ಪ ಪೂಜಾರ್ಲು ಶ್ರೀಕೃಷ್ಣ ಪರಮಾತ್ಮನ ಒಂಜಿ ಆರಾಧ್ಯ ದೇವರನ ಒಂಜಿ ಪರಮ ಭಕ್ತೆ.
ಒಂಜಿ ನಾಟಿ ವೈದ್ಯರಾದ ಸಮಾಜಡ್ ಇನಿ ಬೇತೆ ಬೇತೆ ಚಿಕಿತ್ಸೆಯನ್ನು ಕೊರ್ಪುನ ಮುಖಾಂತರ ಸಮಾಜಡ್ ನಾಟಿ ವೈದ್ಯ ಆ ಒಂಜಿ ಪ್ರಕ್ರಿಯೆಗೆ ಮಲ್ಲ ಕೊಡುಗೆಯನ್ನು ಕೊರ್ನಂಚಿನಾರು ಉಗ್ಗ ಉಗ್ಗಪ್ಪ ಪೂಜಾರ್ಲು. ಇನಿ ಸಮಾಜಡ್ ಬೇತೆ ಬೇತೆ ರೀತಿದ ಡಿಗ್ರಿ ಮಲ್ಪುನ ಮುಖಾಂತರ ವೈದ್ಯರ ಆಪೇರು. ನಿಜವಾದ ಅಕ್ಲ್ನ ಕಷ್ಟ ಎಲ್ಲ ಅಕ್ಲೇ ಗೊತ್ತು. ಆಂಡ ಹಿರಿಯ ಅಕ್ಲ್ನ ಬೊಕ್ಕ ದೇವೆರ್ನ ಅನುಗ್ರಹಡ್ ಆಶೀರ್ವಾದಡ್ ಇನಿ ಸಮಾಜಡ್ ಅರೆ ಗೊತ್ತಿತ್ತನಂಚಿನ ವಿದ್ಯೆನ್ ಸಮಾಜಗ್ ಸಮರ್ಪಣೆ ಮಲ್ಪುನ ಮುಖಾಂತರ ಸಮಾಜಡ್ ಕೆಲವೊಂಜಿ ಸೀಕ್ಲೆಗ್ ಐನನೇ ಐನ ರೀತಿಡ್ ಆಯುರ್ವೇದದ ನಮ್ಮ ಪದ್ಧತಿನ ಅನುಸರಣೆ ಮಲ್ಪುನ ಮುಖಾಂತರ ಆಯುರ್ವೇದನ ಜಗತ್ತಿಗೆ ಅದು ನನ್ನ ನಮ್ಮ ನಮ್ಮ ಊರುಡು ಪಸರಿಸುನ ಮುಖಾಂತರ ನಮ್ಮ ಹಿರಿಯಕುಲು ದುಂಬುದ ದಿನಕ್ಲೆಡ್ ಕರಿನ ಸಾವಿರಾರು ವರ್ಷದ ದುಂಬು ಆಯುರ್ವೇದದ ಮುಖಾಂತರನೇ ಜೀವನ ಪದ್ಧತಿನ ದುಂಬು ಕೊನೊಂತನಂಚಿನ ಸಂಗತಿಲ ನೆನಪು ಮಲ್ಪುನ ರೀತಿಡ್ ಇನಿ ಉಗ್ಗಪ್ಪ ಪೂಜಾರ್ಲು ಬಾರಿ ಮಲ್ಲ ಕೊಡುಗೆ ಸಮಾಜಡ್ ಕೊರ್ಪುನಂಚಿನ ಕೆಲಸಲೇನು ಮಲ್ದೇರು.
ಇನಿ ಯಾರು ಸಮಾಜಡ್ ಅತ್ಯಂತ ಪ್ರೀತಿ ವಿಶ್ವಾಸ ಗಳಿಸುವಂಚಿನ ಕೆಲಸಲೇನು ನಿರಂತರವಾದ ಮಲ್ದೇರು. ದಾಯೆಪಂಡ ಒಂಜಿ ಮನುಷ್ಯನ ಗುರ್ತ ಅಂಡ ಆ ಮನುಷ್ಯನ ಗುರ್ತನ ನಿರಂತರವಾದ ದೀಪನ ಮುಖಾಂತರ ಸಮಾಜಡ್ ಮಾತೆರೆಗ್ಲ ಎಡ್ಡೆ ಆವಡು ಪನ್ಪುನಂಜಿ ಎಡ್ಡೆ ಮನಸ್ಸನ್ನು ದಿವನ್ ಅಂಚಿನಾರು ಉಗ್ಗಪ್ಪ ಪೂಜಾರ್ಲು. ನಿರಂತರವಾದ ಈ ಒಂಜಿ ಉಳ್ಳಾಲ ಬಾಗಡು ಉಳ್ಳಾಲ ಪರಿಸರಡು ಸಮಾಜದ ಮಸ್ತ್ ಜನ ಆತ್ಮ ನಮ್ಮ ಆತ್ಮೀಯ ಬಂಧುಲೇನು ಅರ್ನ ದೇವಸ್ಥಾನಕ್ಕೆ ಲೆಪ್ಪುನ ಮುಖಾಂತರ ಆ ದೇವಸ್ಥಾನದ ಆಧ್ಯಾತ್ಮ ಚಿಂತನೆದ ಒಟ್ಟಿಗೆ ಅರ್ನ ಉಪ್ಪುನಂಚಿನ ಆ ಒಂಜಿ ಆಯುರ್ವೇದ ಪದ್ಧತಿನ ಅನುಸರಣೆ ಮಲ್ಪುನಂಚಿನ ಸಂಗತಿಲೆಲ್ಲ ಪಸರಿಸಿನ ಕೆಲಸಲೇನು ನಿರಂತರವಾದ ಮಲ್ದೇರು. ಎಂಕ್ಲ ಬಾರಿ ಆತ್ಮೀಯರು ಆರು ಅರ್ನ ಪ್ರೀತಿ ವಿಶ್ವಾಸನ ಎಂಕ್ಲು ನಿರಂತರವಾದ ನಿರಂತರವಾದ ಹೊರತೊಂದು ಆರ್ಲ ಐನ ಮಾತ ಸಮಾಜ ಹೊರತೊಂದು ಅಂಚಿನ ಕೆಲಸಲೇನು ಇನಿ ಮಲ್ದೇರು. ಇನಿ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದಂಚಿನ ಒಂಜಿ ಪ್ರತಿಷ್ಠಾನ ಇನಿ ಸಂಘಟನೆ ಕರಿನ ಪದಿನೆನ್ಮ ವರ್ಷ ಸಮಾಜದ ಬೇತೆ ಬೇತೆ ರೀತಿಯ ಸಾಮಾಜಿಕ ಧಾರ್ಮಿಕ ಸಾಂಸ್ಕೃತಿಕ ಕೆಲಸ ಕಾರ್ಯವನ್ನು ಮಲ್ಪನ ಮುಖಾಂತರ ಸಮಾಜದ ಭಗತ್ ಸಿಂಗ್ ಒಂಜಿ ಸಾಮಾಜಿಕ ಸಂಘಟನೆ ಅದು ಗಟ್ಟಿಯಾದ ಬುಲೆಪುನೆಕ್ ಇನಿ ಜೀವನ್ ಕುಮಾರ್ ನೇತ್ರ ಅರ್ನ ನೇತೃತ್ವದ ಈ ಒಂಜಿ ಸಂಘಟನೆ ಅತ್ಯಂತ ಪ್ರಬಲವಾದ ಸಂಘಟನೆ ಆತಂಡು. ನಂಗೆ ಬಾರಿ ಸಂತೋಷದ ದಿನ ದಯಬಂಡ ಪಜೀರ್ದ ಈ ಇಂಚಿತ್ತನ ಒಂಜಿ ಗೋವರ್ನಿತ ಆಶ್ರಮದ ಪುಣ್ಯ ಜಾಗಡ್ ಶ್ರೀಕೃಷ್ಣ ಪರಮಾತ್ಮನ ಇಂಚಿತ್ತನ ಒಂಜಿ ಪುಣ್ಯ ಜಾಗಡ್ ಇಂಚಿತ್ತನ ಒಂಜಿ ಕಾರ್ಯಕ್ರಮ ಮಲ್ಪನ ಮುಖಾಂತರ ಇನಿ ವೇಣು ಎಡ್ಡೆ ಒಂಜಿ ಸಲಹೆ ಸೂಚನೆಯನ್ನು ಕೊಡ್ತಾರೆ. ದಯಬಂಡ ಒಂಜಿ ಎಡ್ಡೆ ಜಾಗಡ್ ಒಂಜಿ ಪರಮ ಪವಿತ್ರವಾಯಿನ ಅಂಚಿನ ಜಾಗಡ್ ಇನಿ ಉಗ್ಗಪ್ಪನ್ನಾಗ ಆರ್ಲ ಒಂಜಿ ಆಯುರ್ವ ಆಯುರ್ವೇದಿಕ್ ಅತಂಡ ನಾಟಿ ವೈದ್ಯರಾದ ಇನಿ ಸಮಾಜಡ್ ನಮ್ಮ ಗೋತಳಿ ಬೊಕ್ಕ ನಮ್ಮ ಪಾರಂಪರಿಕ ನೇನು ವರ್ತೋನಂಚಿನ ನೇನ ಸಂದರ್ಭಡ್ ಎಡ್ಡೆ ಒಂಜಿ ಅಭಿಪ್ರಾಯದ ಒಟ್ಟಿಗೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಇನಿ ಈ ಕಾರ್ಯಕ್ರಮ ನಮ್ಮ ನಡಪಾದನು. ಎಂಕ್ ವಿಶೇಷವಾದ ವೈಯಕ್ತಿಕವಾದ ಮಸ್ತ್ ಸಂತೋಷ ಅಂದ್ರೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಪ್ರತಿ ವರ್ಷದ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅಂಚಿನ ಸೌಭಾಗ್ಯ ಎಂಕ್ಲೆಗ್ ಯಾಪಲ ಜೀವನ ಬೊಕ್ಕ ಮಾತ ಆತ್ಮೀಯ ಮಿತ್ರರ್ನಕ್ಲು ಮಾತ ಕೊರ್ಪೇರು. ಒಂಜಿ ಎಡ್ಡೆ ತಂಡ ಅದು ಒಂಜಿ ಎಡ್ಡೆ ರೀತಿದ ಕೆಲಸ ಕಾರ್ಯ ಮಲ್ತನ ಸಮಾಜಲ ನಮ್ಮನ್ನು ಒಪ್ಪಿನ ಪನ್ಪನೇನು ಭಗತ್ ಸಿಂಗ್ ಸಮಾಜ ತೋಜಾದು ಕೊರ್ತುಂಡು. ಇನಿ ಗುರುಪೂರ್ಣಿಮೆದ ಪುಣ್ಯ ದಿನ ತಾನಿ ಇಂಚಿತನ ಒಂಜಿ ಸನ್ಮಾನ ಮಲ್ಪನಂಚಿನ ಅಭಿನಂದನೆ ಮಲ್ಪನಂಚಿನ ಗುರು ಗುರುಕುಲೆಗ್ ಗೌರವ ಕೊರ್ಪನಂಚಿನ ಇನಿ ಸಮಾಜದ ಗುರುಕುಲೆಗ್ ಯಾಪ ಗೌರವ ಕೊರ್ಪೇರು ಹಿರಿಯಕ್ಲೆಗ್ ಯಾಪ ಗೌರವ ಕೊರ್ಪೇರು ಆ ಸಂಘಟನೆ ದುಂಬು ದುಂಬಗ ಪೋಪುನ ಎತ್ತರ ಎತ್ತರ ಬುಳೆಪುನ ಪನ್ಪುನ ಸಂಗತಿಲೇನು ಸಮಾಜದ ಮಸ್ತ್ ಸಂಘಟನೆ ತೋಜಾವನಂಚಿನ ಕೆಲಸ ನಿರಂತರ ಆತನು. ಈ ಒಂಜಿ ಸಂದರ್ಭಡ್ ಎನ್ನ ವೈಯಕ್ತಿಕವಾದಲ ಒಗ್ಗಪ್ಪನ್ನೇ ಉಗ್ಗಪ್ಪ ಪೂಜಾರ್ಲು ಬಕಾರ್ನದ ಶ್ರೀಮದ್ ಧರ್ಮಪತ್ನಿಗೆ ಅತ್ಯಂತ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಾದ ಅರೆಗೆ ನನಾತ್ ವರ್ಷ ಈ ಒಂಜಿ ನಾಟಿ ವೈದ್ಯ ಬೊಕ್ಕ ಆಧ್ಯಾತ್ಮಿಕ ಚಿಂತನೆದ ಕೆಲಸ ಕಾರ್ಯ ಮಲ್ಪೆರೆ ದೇವರ ಶ್ರೀಕೃಷ್ಣ ಪರಮಾತ್ಮೆ ಸರ್ವಶಕ್ತಿನ ಕೊರಡ ಅರೆಗೆ ಆರೋಗ್ಯ ಆಯುಷ್ಯ ಕೊರಡಂದು ಈ ಸಂದರ್ಭ ಪ್ರಾರ್ಥನೆ ಮಲ್ತೊಂದು ಪಿರವರ ಅಭಿನಂದನೆ ಸಲ್ಲಿಸದೆ ಎನ್ನ ಪಾತ್ರನಂತವೇ. ಜೈ ಹಿಂದ್, ಜೈ ಕನ್ನಡ.
ದೇರಳಕಟ್ಟೆ ವಿದ್ಯಾರತ್ನ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮಾತನಾಡಿ, ಜಗತ್ತಿಗೆ ಗುರುಸ್ಥಾನದಲ್ಲಿರುವ ವ್ಯಾಸ ಮಹರ್ಷಿಗಳ ಜನ್ಮದಿನ ಗುರುಪೂರ್ಣಿಮೆಯ ಪ್ರಯುಕ್ತ ಪ್ರತಿಷ್ಠಾನ ಹಿರಿಯರಿಗೆ ಗೌರವ ನೀಡುತ್ತಿರುವುದು ಮಾದರಿ ಕಾರ್ಯ ಎಂದರು.
ಈ ನಮ್ಮ ಜೊತೆ ಇರತಕ್ಕಂಥ ಈ ಒಂದು ಸಂಘಟನೆಯ ಎಲ್ಲ ಪ್ರಮುಖ ಬಂಧುಗಳು ನೀವೆಲ್ಲ ಸೇರಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಗೌರವ ಗೌರವಪೂರ್ಣ ನಮನಗಳನ್ನ ಸಲ್ಲಿಸುತ್ತಾ, ಬಹಳ ಮುಖ್ಯವಾಗಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಇವತ್ತು ಉಗ್ಗಪ್ಪ ಪೂಜಾರಿ ಅವರು ಈ ಭಾಗದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕಳೆದ ಹಲವು ಹಲವಾರು ವರ್ಷಗಳಿಂದ ನಾನು ಬಹಳ ಚಿಕ್ಕಂದಿನಿಂದ ಅವರನ್ನ ಆ, ಕಂಡವ. ನಮ್ಮ ಮನೆಗೆ ಎಲ್ಲ ಆವಾಗವಾಗ ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿ ಬಂದು ಹೋಗಿ ಮಾತನಾಡುತ್ತಿರುವವರು. ಉಗ್ಗಪ್ಪ ಪೂಜಾರಿ ಅವರು ಇವತ್ತು ಒಬ್ಬ ನಾಟಿ ವೈದ್ಯರಾಗಿ ಆಯುರ್ವೇದದ ಆ ಒಂದು ಏನು ಮಹತ್ವ ಇದೆ ಅದನ್ನ ಎಲ್ಲದಕ್ಕೂ ಕೂಡ ನಮ್ಮ ಇಂಗ್ಲಿಷ್ ಮದ್ದನ್ನ ಉಪಯೋಗಿಸೋಕ್ಕಿಂತ ಈ ಆಯುರ್ವೇದದಲ್ಲಿ ಯಾವುದೇ ಒಂದು ರೋಗ ರುಜಿನಗಳು ಬಂದಾಗ ಅದನ್ನ ಬುಡ ಸಮೇತ ತೆಗೆಯುವಂತ ಸಾಮರ್ಥ್ಯ ಆಯುರ್ವೇದಕ್ಕೆ ಇದೆ ಎಂಬುದನ್ನ ತೋರಿಸಿಕೊಟ್ಟವರು ಕೂಡ ನಮ್ಮ ಉಗ್ಗಪ್ಪ ಪೂಜಾರಿ ಅವರು. ಅಂತ ಒಬ್ಬ ವ್ಯಕ್ತಿಯನ್ನ ಇವತ್ತು ಗುರು ಪೂರ್ಣಿಮೆ ಸಂದರ್ಭದಲ್ಲಿ ನಾವು ಅವರನ್ನ ಅಭಿನಂದಿಸುವಂತಹದ್ದು ಇದು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನಕ್ಕೆ ಒಂದು ಹೆಮ್ಮೆಯ ಗರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಉಗ್ಗಪ್ಪ ಪೂಜಾರಿ ಅವರು ನಮ್ಮ ಸತೀಶಣ್ಣ ಹೇಳಿದಂತೆ ಬಹಳ ಸರಳ ಸಜ್ಜನ ವ್ಯಕ್ತಿತ್ವ. ಎಲ್ಲಿ ಕಾಣಲಿಕ್ಕೆ ಸಿಕ್ಕಿದ್ರು ಕೂಡ ಓಡಿ ಬಂದು ದಾನರವನ್ನ ಎಂಚೋಳರು ಅಂತ ಕೇಳುವಂತ ಒಂದು ಸ್ವಭಾವ ಎಲ್ಲರಲ್ಲೂ ಕೂಡ. ಆ ರೀತಿಯಾದ ಒಬ್ಬ ವ್ಯಕ್ತಿಯನ್ನ ಧರ್ಮಪತ್ನಿ ಸಮೇತ ಇಲ್ಲಿ ಅದು ಕೂಡ ಈ ಒಂದು ನಮ್ಮ ಗೋಮಾತೆಯ ಈ ಸನ್ನಿಧಿಯಲ್ಲಿ ಬಹಳಷ್ಟು ಪ್ರಸಿದ್ಧಿ ಪಡೆತಕ್ಕಂಥ ನಮ್ಮ ಈ ಒಂದು ಪಜೀರು ಗೋವನಿತಾಶ್ರಯದ ಶ್ರೀಕೃಷ್ಣ ಪರಮಾತ್ಮನ ಈ ಒಂದು ಆ ಮುಂದುಗಡೆ ನಿಂತು ಅವರನ್ನು ಅವರನ್ನ ಅಭಿನಂದಿಸುವಂತಹದ್ದು ನಮ್ಗೆಲ್ಲರಿಗೂ ಕೂಡ ಸೌಭಾಗ್ಯ ಅಂತ ತಿಳಿತೇನೆ. ಅದೇ ರೀತಿ ನಾವು ಇವತ್ತು ಆ ಬೇರೆ ಬೇರೆ ರೀತಿಯಾಗಿ ಬೇರೆ ಬೇರೆ ರೋಗ ರುಜಿನಗಳಿಗೆ ತುತ್ತಾದ ಸಂದರ್ಭದಲ್ಲಿ ನನ್ನಲ್ಲಿ ಕೂಡ ಬಹಳಷ್ಟು ಜನ ಕೇಳಲಿಕ್ಕಿದೆ. ಆವಾಗ ನಾವು ತೋರಿಸುವಂತಹದ್ದು ಉಗ್ಗಪ್ಪ ಪೂಜಾರಿ ಅವರನ್ನ. ಆದ್ರೆ ಆದ್ರಿಂದ ಅವರಿಗೆ ಅವರದ್ದೇ ಆದಂತಹ ಒಂದು ಗೌರವ ಇವತ್ತು ಎಲ್ಲ ಕಡೆ ಸಿಗುವಂಥದ್ದನ್ನು ನಾವು ನೋಡ್ತೇವೆ. ಅವರ ಅವರಿಗೆ ಶ್ರೀ ದೇವರು ಇನ್ನಷ್ಟು ಆಯುಷ್ಯ ಆರೋಗ್ಯ ಕೊಟ್ಟು ಕರುಣಿಸ್ ಕರುಣಿಸ್ಲಿ ಅಂತ ಅವರಿಗೆ ಶ್ರೀ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡುತ್ತಾ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿ ತಮ್ಮ ಗೌರವ ಮತ್ತಷ್ಟು ಹೆಚ್ಚಿಸಿದಂತ ನಮ್ಮ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ಮತ್ತೆಲ್ಲ ಪದಾಧಿಕಾರಿ ಬಂಧುಗಳಿಗೆ ನನ್ನ ವೈಯಕ್ತಿಕ ನೆಲೆಯಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಅವಕಾಶಕ್ಕೆ ವಂದಿಸುತ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ.
ಗುರುವಂದನೆ ಸ್ವೀಕರಿಸಿದ ಉಗ್ಗಪ್ಪ ಪೂಜಾರಿ ಮಾತನಾಡಿದರು.
ಸರ್ವೇರೆಗ್ಲ ಮೂಲು ಇತ್ತನಕ್ಲೆ ಯಾನ್ ಪುದರ್ದೆತ್ ಪನ್ಪುಜಿ ಪಂಡ ಮಸ್ತ್ ಜನ ಉಂಡು. ಮಾತ ಎನ್ನ ಬಂಧುಲೆಗ್ ಆ ಎನ್ನ ಆರಾಧ್ಯ ದೇವರಾಯನ ರಾಧಾಕೃಷ್ಣ ಧನ್ವಂತರಿ ದೇವರು ಪೂರ್ಣ ಆಯುರ ಆರೋಗ್ಯ ಮಂಗಲನು ಅನುಗ್ರಹ ಮಲ್ಪಡು. ಅಂಚನೆ ಆ ಭಗವತಿ ಪ್ರಸ್ಥಾನದ ಮಾತ ಅಧ್ಯಕ್ಷರು ಒಕ್ಕ ಸಮಿತಿದ ಆಡಳಿತ ವರ್ಗದ ಮಾತೆರೆಗಳ ಎನ್ನ ಈ ಸಂದರ್ಭಡು ಪ್ರೀತಿಪೂರ್ವಕ ಅಭಿನಂದನೆಯನ್ನು ಸಲ್ಲಿಸದು. ನಾಟಿ ವೈದ್ಯ ಪನ್ಪುನ ಉದಾಹರಣೆ ಏನಾರ್ದು ವೈದ್ಯನ ಅತ್ತು ಈ ಸಮಾಜ ಐನು ಎತ್ತರಗು ಕೊನೆಯರ್ ಕೊನೆಯರ್ ನಿಕ್ಲು ಪೂರ ಸಮಾಜದಕ್ಲು ನಾನಾ ಕೋಡಿ ಜನ ಲೆತ್ತದು ಐನು ಪ್ರಚಾರ ಮಲ್ತದು.
ನಿಕ್ಲೆಡ್ದಾತ್ರ ಈ ನಾಟಿ ವೈದ್ಯಕೀಯ ಇನಿ ರಾಜ್ಯೋಡು ದೇಶೋಡು ಬೇತೆ they ಬೇತೆ ದೇಶೋಡ್ಲ ಪ್ರಸಿದ್ಧ ಬೈದಂಡ ಅವು ನಿಕ್ಲೆಡ್ದು ಮಾತ್ರೆ. ಅಂಚನೆ ಯಾನು ಆ ನಾಟಿ ವೈದ್ಯನ ದುಂಬುಕೊನೋಡ್ದಂಡ ಎನ್ನ ಇಲ್ಲಲ್ಲ ಎನ್ನ ಧರ್ಮಪತ್ನಿ ಜೋಕುಲು ಮರ್ಮಲು ಪುಲ್ಯಲ್ಲು ಮಾತಾಯ್ಕ್ ಕೈ ಜೋಡಿಸದು ಇತ್ತಿನಟ್ಟು ಮಾತ್ರೆ ಹಿಂಗೆ ಕೈನ್ ಕೊನಾಯರ ಸಾಧ್ಯ ಆತನು. ಅಂಚಾನಗ ನನ್ನ ಮಿತ್ತುಗಳ ನಿಕುಲ್ನ ಈ ಪ್ರೀತಿದ ಒಂಜಿ ಸನ್ಮಾನದ ಅವು ಏನನು ಎತ್ತರಗು ಕೊಂದು ಪೋಯಾರ ಎಂಕ್ ಪ್ರೇರಣೆ ಕೊರ್ಪುಣಿ ಕೊರ್ ಕೊರ್ಪುಣಿ ಪಂಡದು ಯಾನ ಎನ್ನೆಂತೋನೆ. ಅಂಚನೆ ಈ ಸನ್ಮಾನನು ಎನ್ನ ಆರಾಧ್ಯ ದೇವರಿಗೆ ರಾಧಾಕೃಷ್ಣ ಧನ್ವಂತರಿ ದೇವರಿಗಳ ಅಂಚನೆ ಮೂಲು ಸೇರ್ದನ ನಿಕ್ಲೆಗ್ ಮಾತನೆತ್ತ ಈ ಸನ್ಮಾನದ ಗೌರವವನ್ನು ಸಮರ್ಪಣೆ ಮಲ್ಪುವೆ ಸಮರ್ ಸಮರ್ಪಣೆ ಮಲ್ಪೆ. ಅಂಚನೆ ಎನ್ನ ಊರು ಎನ್ನ ಪಾವೂರು ಭಂಡಾರದ ಇಲ್ಲಲ್ದ ಕುಟುಂಬದ ಕ್ಲೆಗಳ నేను ಸಮರ್ಪಣೆ ಮಲ್ತೊಂದು ಎಂಕ್ ಪಾತೆರ ರಡ್ಡ ಅವಕಾಶ ಕೊರ್ನಕ್ ನಿಕ್ಲೆ ಮಾತೆರೆಗಳ ಧನ್ಯವಾದವನ್ನು ಸಮರ್ಪಣೆ ಅಂತ ಎನ್ನ ರಡ್ಡು ಪಾತೆರನುಂತವೆ.
ಇನೋಳಿ ದೇವಂದ ಬೆಟ್ಟದ ಶ್ರೀ ಸೋಮನಾಥೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಸರರಾದ ಚಂದ್ರಹಾಸ ಪೂಂಜ, ಬಿಜೆಪಿಯ ಹಿರಿಯರಾದ ಹರಿಯಪ್ಪ ಸಾಲ್ಯಾನ್, ಪ್ರತಿಷ್ಠಾನದ ಗೌರವ ಸಲಹೆಗಾರ ಆನಂದ ಕ್ಯಾಸೈಗೋಳಿ, ಗೌರವಾಧ್ಯಕ್ಷರಾದ ರಾಕೇಶ್ ಕುಮಾರ್, ಉಪಾಧ್ಯಕ್ಷರಾದ ಗೋಪಿನಾಥ್ ಬಕಂಬಿಲ, ಕೋಶಾಧಿಕಾರಿ ಹರೀಶ್, ಗುರುವಂದನೆಯ ಸಂಚಾಲಕ ರಾಜೇಂದ್ರ, ವೃಕ್ಷಾಂಕುರ ರಕ್ಷಾ ಸಂಚಾಲಕ ಪ್ರಸಾದ್ ಕೊಂಡಾಣ, ಪ್ರಮುಖರಾದ ಮೋಹನ್ ಸಾಲಿಯಾನ್, ದಾಮೋದರ ನಡಾರ್, ರಮೇಶ್ ಸಾಮಾನಿ, ಶರತ್ ಭಂಡಾರಿ, ನವೀನ್ ಎಕೆ, ದೀಕ್ಷಿತ್ ನಿಸರ್ಗ, ಶಿವಾಜಿ ಸುಧಾಕರ್, ಚಂದ್ರಶೇಖರ್, ರಾಜೇಶ್, ಗಂಗಾಧರ್, ವಿಶ್ವನಾಥ, ಬಿಜೆಪಿ ಕೊಣಾಜೆ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ವಿಚೇತ್, ವೇಣುಗೋಪಾಲ್, ಸುಭಾಷ್ ಮುಂತಾದವರು ಈ ವೇಳೆ ಹಾಜರಿದ್ದರು. ಪ್ರಧಾನ ಕಾರ್ಯದರ್ಶಿ ಗಣೇಶ್ ಗುರುವಂದನೆಯ ಪತ್ರ ವಾಚಿಸಿದರು. ಕಾರ್ಯದರ್ಶಿ ಕಿರಣ್ ವಂದಿಸಿದರು. ಸಾಂಸ್ಕೃತಿಕ ಕಾರ್ಯದರ್ಶಿ ಕೃಷ್ಣ ಕಾರ್ಯಕ್ರಮ ನಿರೂಪಿಸಿದರು.